ಇಲ್ಲಿ ಮತ್ತೊಂದು ಗುಡಿ ನೆಲದಲ್ಲಿದೆ ಆ ಕಡೆ, ಹಾಂ, ಅದರ ಶಾಸನ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಿದ್ದೀವಿ.
ಈ ಕಡೆ ನೆಲದ ಒಳಗಡೆ
ವೀರಭದ್ರದೇವ್ರ ಗುಡಿ ಇದ್ರಿಗೆ ಉತ್ಖನನ ಮಾಡ್ತಾ ಇದ್ದೀವಿ. ಬಾದಾಮಿ ಚಾಲುಕ್ಯರ ಕಾಲದ ಕೋಟೆ ಗೋಡೆ ಮೇಲೆ ಮತ್ತು ವಿಜಯನಗರ ಅರಸರ ಕಾಲದಲ್ಲಿ ಕೋಟೆ ಗೋಡೆಯನ್ನು ನಿರ್ಮಾಣ ಮಾಡಿ ಆ ಕಡೆ ಅರಮನೆ, ಈ ಕಡೆ ಅರಸನ ಒಡ್ಡೋಲಗ, ಆ ಕಡೆ ರಾಣಿಯರ ಅಂತಃಪುರ ಅಂತ ಏನು ಹೇಳ್ತೀವಿ, ಇತಿಹಾಸದ ಶಾಸನಗಳಲ್ಲಿ ದಾಖಲೆ ಸಿಗ್ತಾ ಮೂರ್ನಾಲ್ಕು ಆ ನಾಣ್ಯಗಳನ್ನು ಟಂಕಿಸುವಂಥ ಟಂಕಸಾಲೆಗಳು ಇದ್ವು ಅಂತ ಹೇಳ್ತಾರೆ.
ಬೈಲು ಅಂತ ಕರೀತಾರೆ.
ಹೀಗೆ ನೆಲದೊಳಗೆ ಯಾವ ಕಡೆ ಟಂಕಸಾಲೆ ಇತ್ತು ಅನ್ನೋದ್ರ ಬಗ್ಗೆ ಈಗೇನು ಒಂದು ಕಡೆ, ಎರಡು ಕಡೆ, ಮೂರು ಕಡೆಯಿಂದ ಈ ಲಕ್ಕುಂಡಿಯೊಳಗೆ ನಾಣ್ಯಗಳನ್ನು ಏನು ಟಂಕ್ಸ್ಯಾರ, ಲೊಕ್ಕಿ ಗದ್ಯಾನ, ಲೊಕ್ಕಿ ನಿಷ್ಕ, ಲೊಕ್ಕಿ ಪನ್ನು ಅಂತ ಏನು ಕರೀತಾರೆ. ರಾಮಟೆಂಕಿ ವರ ಅಂತಂದ್ರೆ ರಾಮ ಚಿತ್ರ ಇರುವಂಥದ್ದು ರಾಮಟೆಂಕಿ ವರ, ಆನೆ ಚಿತ್ರ ಇರುವಂಥದ್ದು ಲೊಕ್ಕಿ ಗದ್ಯಾನ. ಅದರ ಜೊತೆಗೆ ಇಲ್ಲೇನು ಬಂಗಾರದ ನಾಣ್ಯಗಳು ಸಣ್ಣ ಗಾತ್ರದಿಂದ ಹಿಡಿದು ದೊಡ್ಡ ಗಾತ್ರದ ನಾಣ್ಯಗಳು ಸಿಕ್ಕಿದಾವೆ ಹಿಂದಕ್ಕೆ.
ಹ್ಞೂ
ಅವುಗಳ ಪುಸ್ತಕ ರೂಪದಲ್ಲಿ ಪ್ರಿಂಟ್ ಮಾಡಿದ್ದಾರೆ, ಈಗಲೂ ಸಿಗ್ತಾನೇ ಇದ್ದಾವೆ. ಲಕ್ಕುಂಡಿಯ ಸುತ್ತಲೂ ಬಂಗಾರದ ನಾಣ್ಯಗಳು ಇಲ್ಲೇನು ಟಂಕಿಸಿದ್ರು ಸಿಗ್ಲಿಕ್ಕೆ ಕಾರಣ ಪಕ್ಕದಲ್ಲೇ ಕಪ್ಪತ್ ಗುಡ್ಡ ಇದೆ.
ಹೌದು
ಆ ಕಪ್ಪತ್ ಗುಡ್ಡದಲ್ಲಿ ಸಹ ಹದಿನೆಂಟು ಅದಿರುಗಳು ಸಿಗ್ತಾವಂತ ಬ್ರಿಟಿಷರ ಕಾಲದಲ್ಲಿ ಬರೆದಿರುವಂಥ ಹದಿನೆಂಟುನೂರ ತೊಂಬತ್ತ್ಮೂರರ ಗೆಸ್ಟಿಯರು ವೆಂಕಟರಂಗ ಕಟ್ಟಿಯವರು ಕನ್ನಡದಲ್ಲಿ ಪ್ರಿಂಟ್ ಮಾಡಿದ್ದಾರೆ.
ಹೌದು ಸರ್, ಇಲ್ಲಿ ಟಂಕಶಾಲೆ ಇತ್ತಂತ ಹೇಳ್ತಾ ಇದ್ದಾರೆ. ಟಂಕಶಾಲೆ ಇರೋದ್ರ ಬಗ್ಗೆ ಕುರುಹುಗಳು ಏನು ಸಿಗ್ತಾವೆ ಸರ್?
ಹೇಳ್ತೀನಿ, ನೀವು ಈ ಕಡೆ ಬರೋದಕ್ಕೆ.
ಟಂಕಶಾಲೆ ಇದೆ ಅಂತ ಹೇಗೆ ಪತ್ತೆ ಹಚ್ತಾರೆ?
ಇಲ್ಲಿ ಏನು ನಾವು ಉತ್ಖನನ ಮಾಡ್ತಕ್ಕಂಥ ಪ್ರದೇಶಕ್ಕೆ ಇಲ್ಲಿ ಅಚ್ಚಪ್ಪನ ಬಯಲು ಅಂತ ಕರೀತಾರೆ. ಇಲ್ಲಿ ಏನು ಒಂದು ಎರಡು ಮೂರು ದೇವಸ್ಥಾನ ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾವು. ಒಂದು ದೇವಸ್ಥಾನ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ಆ ಕಡೆ ಚಂದ್ರಮೌಳೇಶ್ವರ ಅಂತ ಏನು ಕರಿತೀವಿ, ಸಿದ್ಧರ ಗುಡಿ ಅಂತಲೂ ಕರೀತಾರೆ.
ಹಾಂ ಹಾಂ
ಇದು ಸಿದ್ಧರ ಬಾವಿ ಅಂತ ಹೇಳ್ತೀವಿ. ಒಟ್ಟಾರೆ ಇಲ್ಲಿಯ ಪ್ರಾಚೀನ ಸ್ಮಾರಕಗಳ ಬಗ್ಗೆ ನಾವು ತಿಳ್ಕೊಂಡ್ರೆ ಇಲ್ಲಿ ಮತ್ತೊಂದು ಗುಡಿ ನೆಲದಲ್ಲಿದೆ ಆ ಕಡೆ, ಹಾಂ, ಅದರ ಶಾಸನ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಿದ್ದೀವಿ.
ಈ ಕಡೆ ನೆಲದ ಒಳಗಡೆ.
ಇಲ್ಲಿ ಏ ಮೂರು ಗುಡಿ ಅಂದರೆ ಒಂದು ಎರಡು ಮೂರು. ಈ ಉತ್ಖನದ ಜೊತೆಗೆ ಇಲ್ಲಿ ಮತ್ತೊಂದು ಗುಡಿ ಸಿಗ್ತಾ ಇದೆ. ಈ ಉತ್ಖನದಿಂದ ದೇವಾಲಯಗಳ ತಳಪಾಯಗಳು ಸಿಕ್ಕರೂ ಇಲ್ಲಿ ಎಷ್ಟು ದೇವಾಲಯ ಇದ್ದಾವೆ ಅನ್ನೋ ಸಿಗ್ತಾವೆ. ಇದರ ಜೊತೆಗೆ ಇಲ್ಲಿ ಒಬ್ಬೊಬ್ಬರು ಮನೆಯ ಬುಡಕ ಒಂದೊಂದು ದೇವಸ್ಥಾನ ಇದಾವೆ ಅಂತೇಳಿ ಒಂದು ಎರಡು ಮೂರು ಜನ ಮುಂದೆ ಬಂದಿದ್ದಾರೆ. ಆದರೆ ಇಲ್ಲಿ ಕೆಲವು ಜನರು ಗುಡಿಯ ಮೇಲೆ ಮನೆ ಕಟ್ಕೊಂಡಿದ್ದಾರೆ. ನಮ್ಮ ಮನೆ ಬಿಟ್ಟು ಕೊಡ್ತೀವಿ, ಇಲ್ಲೇ ದೇವಸ್ಥಾನ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಊರು ಹೊರಗೆ ಶಾವ್ಗಿ ಬರ್ಮಪ್ಪ ಅಂತ ಕರೀತಾರೆ, ಅಲ್ಲಿ ಸಹ ಹೊಲದ ಅಡಿಯಲ್ಲಿ ಮತ್ತೊಂದು ದೇವಾಲಯ ಪತ್ತೆ ಆಗಿದೆ. ಇಲ್ಲಿ ಚೌಕಿ ಮಠ ಅಂತ ಕರೀತಾರೆ ಕೊನೆಗೆ, ಅಲ್ಲಿ ಸಹ ಒಂದು ದೇವಸ್ಥಾನ ನೆಲದ ಒಳಗಡೆ ಇದೆ, ಅರ್ಧ ಮೇಲಿದೆ, ಅರ್ಧ ನೆಲದಲ್ಲಿದೆ. ಈ ರೀತಿ ನಾವು ನೋಡ್ತಾ ಹೋದಾಗ ಈ ಲಕ್ಕುಂಡಿಯ ದೇವಾಲಯಗಳ ಸಂಖ್ಯೆ ನೂರ ಒಂದು. ಏನು ಅದರಾಗ ಅರ್ಧ ಹಾಳಾದರೂ ಈಗ ಹೊಸದಾಗಿ ಕಟ್ಟಿರುವಂಥ ದೇವಾಲಯಗಳೇ ನಾವು ನೋಡ್ತಾ ಇದ್ದೀವಿ ಕೆಲವು ಎಲ್ಲ ದೇವಾಲಯಗಳು ಹೊಸದಾಗಿಯೂ ನಿರ್ಮಾಣ ಆಗ್ತಾ ಇದ್ದಾವೆ. ಇಲ್ಲಿ ಪೂರ್ವಾಭಿಮುಖ ಮಾರುತಿ ದೇವಾಲಯಗಳು ಎರಡಿದ್ದಾವೆ. ಹೀಗಾಗಿ ಎರಡು ಕಡೆ ಜನವಸತಿ ಆಡಳಿತ ಕೇಂದ್ರವಾಗಿ ಏನಿತ್ತು, ರಾಜಧಾನಿ ಇದ್ದದ್ರ ಬಗ್ಗೆ ಕುರುಹು ಸಿಗ್ತದೆ. ಈ ಲಕ್ಕುಂಡಿಯನ್ನು ಏನು ಅರ್ಧ ಕೆಳಗಡೆ ಲಕ್ಕುಂಡಿ, ಈ ಕಡೆ ಮೇಲ್ಗಡೆ ಲಕ್ಕುಂಡಿ ಅಂತ ಹೇಳ್ತೀವಿ. ಈ ಲಕ್ಕುಂಡಿಯ ಕೋಟೆಯೊಳಗೆ ಆಗಿನ ಕಾಲಕ್ಕೆ ಇದೇ ಕೋಟೆಗೋಡೆ ಸುತ್ತಲೂ ಮದ್ಲಿ ಆಕಾರದ್ದಿದೆ.
ಇದೇ ಕೋಟೆ ಸರ್ ಪೂರ್ತಿ.
ಅದು ಕಲ್ಯಾಣ ಚಾಲುಕ್ಯರ ಕಾಲದ್ದು ಕೆಂಪು ಕಲ್ಲಿನಿಂದ ಕಟ್ಟಿದ್ದಾರೆ.
ಹಾಂ
ಬಾದಾಮಿ ಚಾಲುಕ್ಯರ ಕಾಲದ ಕೆಂಪು ಕೋಟೆಗೋಡೆಯನ್ನು ಅದರ ಮೇಲೆ ದೇವಾಲಯದ ಅವಶೇಷಗಳನ್ನು ವಿಜಯನಗರ ಅರಸರ ಕಾಲದಲ್ಲಿ ನಾಲ್ಕನೇ ಕೋಟೆಗೋಡೆ ತಮ್ಮೆದುರು ಕಾಣಿಸ್ತಾ ಇದೆ.
ಹಾಂ ಹಾಂ ಇದು ವಿಜಯನಗರ ಸಾಮ್ರಾ ಇದು.
ಕೆಳಗಡೆ ಏನು ಮೂರು ಸುತ್ತಿನ ಕೋಟೆಗೋಡೆ ಇದೆ.
ಹಾಂ
ಈ ಕೋಟೆಗೋಡೆಗಳಲ್ಲಿ ರಾಷ್ಟ್ರಕೂಟರ ಕಾಲದ್ದು ಲಕ್ಕುಂಡಿ ಉತ್ಖನದಲ್ಲಿ ಎರಡು ಸಾವಿರದ ಮೂರರಲ್ಲಿ ಸಿಕ್ಕಿದೆ.
ಹ್ಞೂ ಹ್ಞೂ
ಈ ಸುತ್ತಲೂ ಇರುವಂಥ ಕೋಟೆಗೋಡೆ ಹತ್ತುನೂರ ಮೂವತ್ತೇಳರಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನಾವು ಈ ಕೋಟೆಗೋಡೆ ವೀರಭದ್ರದೇವ್ರ ಗುಡಿ ಎದುರಿಗೆ ಉತ್ಖನನ ಮಾಡ್ತಾ ಇದ್ದೀವಿ. ಬಾದಾಮಿ ಚಾಲುಕ್ಯರ ಕಾಲದ ಕೋಟೆಗೋಡೆ ಮೇಲೆ ಮತ್ತು ವಿಜಯನಗರ ಅರಸರ ಕಾಲದಲ್ಲಿ ಕೋಟೆಗೋಡೆಯನ್ನು ನಿರ್ಮಾಣ ಮಾಡಿ ಆ ಕಡೆ ಅರಮನೆ, ಈ ಕಡೆ ಅರಸನ ಒಡ್ಡೋಲಗ, ಆ ಕಡೆ ರಾಣಿಯರ ಅಂತಃಪುರ ಅಂತ ಏನು ಹೇಳ್ತೀವಿ, ಇತಿಹಾಸದ ಶಾಸನಗಳಲ್ಲಿ ದಾಖಲೆ ಸಿಗ್ತಾ ಇದೆ. ಅದರ ಪ್ರಕಾರ ಅಚ್ಚಪ್ಪನ ಬೈಲು ಅಂತ ಕರೀತಾರೆ. ಇಲ್ಲಿ ಮೂರ್ನಾಲ್ಕು ಆ ನಾಣ್ಯಗಳನ್ನು ಟಂಕಿಸುವಂಥ ಟಂಕಶಾಲೆಗಳು ಇದ್ವು ಅಂತ ಹೇಳ್ತಾರೆ.
ಇದನ್ನು ಅಚ್ಚಪ್ಪನ ಬೈಲು ಅಂತ ಕರೀತಾರೆ.
ಹೀಗಾಗಿ ಅಚ್ಚಪ್ಪನ ಬೈಲು ಅಂದರೆ ಇಲ್ಲಿ ಬರ್ತದೆ. ಅಚ್ಚಪ್ಪನ ಬೈಲಿನಿಂದ ಹಿಡಿದು ಈ ಕೋಟೆ ಗುಂಟ, ಇಲ್ಲೇನು ಅರಮನೆ ಒಂದು ಪ್ರದೇಶ ಒಡ್ಡೋಲ್ಗ ಇದೆ. ಇಲ್ಲೇನು ಮೂರ್ನಾಲ್ಕು ದೇವಾಲಯಗಳು ತಳಪಾಯದಲ್ಲಿ ಇದ್ದರು, ನೆಲದಲ್ಲಿ ಇದ್ದರು. ಈ ನೆಲದೊಳಗೆ ಯಾವ ಕಡೆ ಟಂಕಸಾಲೆ ಇತ್ತು ಅನ್ನೋದ್ರ ಬಗ್ಗೆ ಈಗೇನು ಒಂದು ಕಡೆ, ಎರಡು ಕಡೆ, ಮೂರು ಕಡೆ ಸಿಗ್ಬೋದು. ಒಂದಾದರೂ ಸಿಕ್ಕರೆ ಈ ಉತ್ಖನನದಿಂದ ಈ ಲಕ್ಕುಂಡಿಯೊಳಗೆ ನಾಣ್ಯಗಳನ್ನು ಏನು ಟಂಕ್ಸಾರ, ಲೊಕ್ಕಿ ಗದ್ಯಾನ, ಲೊಕ್ಕಿ ನಿಷ್ಕ, ಲೊಕ್ಕಿ ಪನ್ನು ಅಂತ ಏನು ಕರೀತಾರೆ. ರಾಮಟೆಂಕಿ ವರ ಅಂತಂದ್ರೆ ರಾಮ ಚಿತ್ರ ಇರುವಂಥದ್ದು ರಾಮಟೆಂಕಿ ವರ, ಆನೆ ಚಿತ್ರ ಇರುವಂಥದ್ದು ಲೊಕ್ಕಿ ಗದ್ಯಾನ. ಅದರ ಜೊತೆಗೆ ಇಲ್ಲೇನು ಬಂಗಾರದ ನಾಣ್ಯಗಳು ಸಣ್ಣ ಗಾತ್ರದಿಂದ ಹಿಡಿದು ದೊಡ್ಡ ಗಾತ್ರದ ನಾಣ್ಯಗಳು ಸಿಕ್ಕಿದಾವೆ ಹಿಂದಕ್ಕೆ.
ಹ್ಞೂ
ಅವುಗಳ ಪುಸ್ತಕ ರೂಪದಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಈಗಲೂ ಸಿಗ್ತಾನೇ ಇದ್ದಾವೆ.
ಹ್ಞೂ
ಅನೇಕ ಜನರಿಗೆ ಇಲ್ಲೇನು ಸುತ್ತಮುತ್ತಲು ಮೂರು ಮೈಲ್ ವ್ಯಾಪ್ತಿಯೊಳಗೆ ಲಕ್ಕುಂಡಿಯ ಸುತ್ತಲೂ ಬಂಗಾರದ ನಾಣ್ಯಗಳು ಇಲ್ಲೇನು ಟಂಕಿಸಿದ್ರು ಸಿಗ್ಲಿಕ್ಕೆ ಕಾರಣ ಪಕ್ಕದಲ್ಲೇ ಕಪ್ಪತ್ ಗುಡ್ಡ ಇದೆ.
ಹೌದು.
ಆ ಕಪ್ಪತ್ ಗುಡ್ಡದಲ್ಲಿ ಸಹ ಹದಿನೆಂಟು ಅದಿರುಗಳು ಸಿಗ್ತಾವಂತ ಬ್ರಿಟಿಷರ ಕಾಲದಲ್ಲಿ ಬರೆದಿರುವಂಥ ಹದಿನೆಂಟುನೂರ ತೊಂಬತ್ತ್ಮೂರರ ಗೆಸ್ಟಿಯರು ವೆಂಕಟರಂಗ ಕಟ್ಟಿಯವರು ಕನ್ನಡದಲ್ಲಿ ಪ್ರಿಂಟ್ ಮಾಡಿದ್ದಾರೆ.
ಹೌದು.
ಹೀಗಾಗಿ ಇಲ್ಲಿ ಹದಿನೆಂಟು ನಮೂನಿ ಅದಿರು ಸಿಗುವಂಥ ಮಣ್ಣಿನಲ್ಲಿ ಚಿನ್ನದ ನಿಕ್ಷೇಪ ಇದೆ, ಗಾಳಿಯಲ್ಲಿ ವಿದ್ಯುತ್ ಶಕ್ತಿ ಇದೆ. ಇಲ್ಲಿ ಅನೇಕ ವಿಂಡ್ ಫ್ಯಾನ್ ಏನು ಹಾಕ್ತಾ ಇದ್ದಾರೆ. ಈ ಇಡೀ ಏಷ್ಯಾ ಖಂಡದಲ್ಲೇ ಗದಗ ಜಿಲ್ಲೆ ಒಂದು ವ್ಯವಸ್ಥಿತವಾದಂಥ ಶುದ್ಧ ಗಾಳಿ ಇರುವಂಥ ಜಿಲ್ಲೆ ನಮ್ಮ ಗದಗ ಜಿಲ್ಲೆ ಇಡೀ ಏಷ್ಯಾ ಖಂಡದಲ್ಲೇ ಫಸ್ಟು ಅಂತ ಹೇಳ್ತೀವಿ. ಹೀಗಾಗಿ ನೆಲದಲ್ಲಿ ಚಿನ್ನ ಇದೆ, ಗಾಳಿಯಲ್ಲಿ ವಿದ್ಯುತ್ ಶಕ್ತಿ ಇದೆ. ಲಕ್ಕುಂಡಿಯಲ್ಲಿ ನೂರ ಒಂದು ಗುಡಿಗಳಷ್ಟೇ ಅಲ್ಲ, ಕಲ್ಯಾಣ ಚಾಲುಕ್ಯರ ಕಾಲದ ದೇವಾಲಯಗಳ ಜೊತೆಗೆ ಇಲ್ಲಿ ಹೊಯ್ಸಳ ವಾಸ್ತುಶಿಲ್ಪ ನಿರ್ಮಾಣ ಮಾಡಲಿಕ್ಕೆ ಗದಗಿನ ಶಿಲ್ಪಿಗಳು, ಲಕ್ಕುಂಡಿಯ ಶಿಲ್ಪಿಗಳು ಕಾರಣ ಅಂತ ಡಾಕ್ಟರ್ ಪಿ ಗುರುರಾಜ್ ಭಟ್ ಬರೀತಾರೆ. ಅಲ್ಲೆಲ್ಲ ಹೊಯ್ಸಳರ ದೇವಾಲಯಗಳನ್ನು ನೀವು ನೋಡಿದಾಗ ಅಲ್ಲಿಯ ಶಿಲ್ಪಿಗಳು ಗದಗಿನ ದಾಸೋಜ, ಗದಗಿನ ರುದ್ರೋಜ, ಗದಗಿನ ಮಲ್ಲಿತಮ್ಮ ಅಂಥೇಳಿ ಗದಗಿನ ಜೊತೆಗೆ ಲಕ್ಕುಂಡಿಯ ಹೆಸರು ಪ್ರಸ್ತಾಪ ಆಗ್ತಾ ಇದೆ. ಈ ಗದಗ ಮತ್ತು ಲಕ್ಕುಂಡಿಯ ಶಿಲ್ಪಿಗಳು ಇಲ್ಲಿ ಬರ್ಮೋಜ, ವಿಸುಬ್ಬ, ಭರತೇಶ, ಈ ಲಕ್ಕುಂಡಿಯ ಶಿಲ್ಪಿಗಳು. ಇದೆಲ್ಲ ಪುಸ್ತಕ ಕೇವಲ ಎಪ್ ಐವತ್ತು ಪೈಸಾ ಇಂಗ್ಲೀಷ್ನೊಳಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬರೆದವರು doctor P Gururaj Bhat. Hoysala art and architecture and Hoysala monument list and name of the sculptors ಅಂತೇಳಿ.
ಕೆಲವರು ಜಕಣಾಚಾರ್ಯರು ಇನ್ವಾಲ್ವ್ ಆಗಿದ್ರು ಅಂತ ಹೇಳ್ತಾರೆ.
ಹಾಂ, ಜಕಣಾಚಾರ್ಯರ ಬಗ್ಗೆ ತಾವೇನು ಕೇಳ್ತಾ ಇದ್ದೀರಿ? ತುಮಕೂರು ಜಿಲ್ಲೆಯ ಕೈದಾಳ ಅಂತೇನು ಕರಿತೀವಿ, ಅಲ್ಲಿ ಅವನು ಇದ್ದ ಅಂತ ಹೇಳ್ತಾರೆ ಐತಿಹ್ಯ. ಅಲ್ಲಿ ಅವನು ಇದ್ದ ಅನ್ನೋದಕ್ಕೆ ಆ ಊರಿನ ಹೆಸರೇ ಕೈದಾಳ ಅಂದರೆ ಅವನು ಕೈ ಕಟ್ಟಾಗಿರ್ತದೆ. ಹೀಗಾಗಿ ಅಲ್ಲೇ ಮತ್ತೆ ಅದೇ ಕೈಲಿ ಅವನು ಮೂರ್ತಿಯನ್ನು ಕಟ್ಟಿತಾನ, ಮತ್ತು ಕೈ ಉಡಿ ಮೂಡಿ ಬಂತು ಅಂತ ಹೇಳ್ತಾರೆ ಹೊರತು ಯಾವುದೇ ಶಾಸನ ಆಧಾರ ಇಲ್ಲ.
ಯಾಕೆ ಕೈ ಯಾಕೆ ಕಟ್ಟಾಗಿತ್ತು ಏನು ಸಹ ಗೊತ್ತು?
ಅದೇನೋ ಮೂರ್ತಿ ಇದು ಮಾಡೋಕ್ಕೆ ಹೋದಾಗ ಜಕಣಾಚಾರಿಗೆ ಮತ್ತು ಡಕಣಾಚಾರಿಗೆ ಏನೋ ಒಂದು ಇದಾಗಿರ್ತದೆ, ಆ ವಿಷಯದೊಳಗೆ ಅದು ಕೈ ಕಟ್ಟಾಗಿರ್ತದಂತ ಅವನು ಅದೇ ಊರಿನವನು ಕೈದಾಳ ಅಂತೇಳಿ ತುಮಕೂರು ಹತ್ರ ಗೋಳೂರು, ಗೋಳೂರು ದಾಟಿದ್ರೆ ಕೈದಾಳು. ಅದನ್ನು ನಾನು ಹೋಗಿ ನೋಡಿ ಬಂದೆ. ಒಟ್ಟಾರೆ ಅಲ್ಲಿ ಅವನು ಊರು ಅನ್ನೋದು ಹೇಳ್ತಾರೆ, ಆದ್ರೆ ಅವನು ಜಕಣಾಚಾರಿ ಅದ್ದ ಅಂತ ಏನು ಹೇಳ್ತೀವಿ, ಅದಕ್ಕೆ ನಾವೇನಂತ ಕರಿತೀವಿ ಅಂದರೆ ದಾಕ್ಷಿಣಾತ್ಯ ಶೈಲಿ ಅಥವಾ ದಕ್ಷಿಣ ಶೈಲಿ, South Indian art and architecture ಅಂತ ಹೇಳ್ತೀವಿ. ನಾರ್ತ್ ಇಂಡಿಯನ್ ಸ್ಟೈಲ್ ಅಂದರೆ ಔತರೆಯ ಪದ್ಧತಿ ಮತ್ತು ದಾಕ್ಷಿಣಾತ್ಯ ಶೈಲಿ ಅಂತ ಹೇಳ್ತೀವಿ.
ಅವರೇ ಕಟ್ಟಿದ್ದ.
ಆ ದಾಕ್ಷಿಣಾತ್ಯ ಶೈಲಿಗೆ ದಕ್ಷಿಣಾಚಾರಿಗೆ ಹೋಗಿ ಜಕಣಾಚಾರಿ ಅಂತ ಕರೆದ್ರು. ಈ ಜಕಣಾಚಾರಿ ಅಂದರೆ ಜಕಣ, ಜಕಣ ದಕ್ಷಿಣ, ದಕ್ಷಿಣಾಚಾರಿ, ಜಕಣಾಚಾರಿ. ಈಗ ಆ ಜಕಣಾಚಾರಿ ಮಗ ಡಕಣಾಚಾರಿ ಅಂತ ಹೇಳ್ತಾರೆ. ಇವರೆಲ್ಲ ಗುಡಿಗಳು ಆವಾಗ ನಿರ್ಮಾಣ ಮಾಡಬೇಕಾದ್ರೆ ಎಲ್ಲೆಲ್ಲಿ ಮಾಡಿದ್ದಾರೆ ಅವರವ್ರ ಹೆಸರುಗಳು ಇವತ್ತಿಗೂ ಸಿಗ್ತಾ ಇದ್ದಾವೆ.
ಈ ಲಕ್ಕುಂಡಿಯಲ್ಲೂ ಅವರು ನಿರ್ಮಾಣ ಮಾಡಿದ್ರು ಅಂತ ಕೆಲವರು ಹೇಳ್ತಾರೆ.
ಜಕಣಾಚಾರ್ಯ ಗುಡಿಗಳು ಇಲ್ಲಿ ನಮಗೆ ಸಿಕ್ಕಿಲ್ಲ.
ಹ್ಞೂ ಅವ್ರ ಶೈಲಿ ಬೇರೆ.
ನಾನು ಹೇಳಿದ್ದು ವಿಷಯ ವಿಷಯ ಕೈದಾಳ ಅಂದ್ರೆ ತುಮಕೂರು ಹತ್ರ, ನಾವು ಹುಡುಕ್ಬೇಕಾಗಿದ್ದು ತುಮಕೂರು ಜಿಲ್ಲೆಯೊಳಗೆ, ಜೊತೆಗೆ ಬೇಲೂರು ಹಳೇಬೀಡು ಹತ್ರ ನೋಡಿದರೆ ಸಿಗ್ಬೋದು.
ಹಾಂ, ಹೌದು ಹೌದು. ಹಾಂ
ಆದ್ರೆ ಈ ಗದಗ ಜಿಲ್ಲೆ ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದ ಶಿಲ್ಪಿಗಳು ಹೆಸರು ಸಿಕ್ಕಿದ್ದಾವೆ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿಯೂ ಶಿಲ್ಪಿಗಳ ಹೆಸರು ಸಿಕ್ಕಿದ್ದಾವೆ. ರಾಷ್ಟ್ರಕೂಟರ ಕಾಲದಲ್ಲೂ ಶಿಲ್ಪಿಗಳ ಹೆಸರು ಸಿಕ್ಕಾವು. ಇದುವರೆಗೆ ಗದಗ ಜಿಲ್ಲೆಯೊಳಗೆ ಮೂವತ್ತಾರು ಜನ ಶಿಲ್ಪಿಗಳ ಹೆಸರು ನಮಗೆ ಸಿಕ್ಕಿದ್ದನ್ನು ಶಾಸನೋಕ್ತವಾಗಿ ಬರೆದಿಟ್ಟಿದ್ದೇವೆ. ಗದಗಿನಲ್ಲೇ ಇಪ್ಪತ್ತೆರಡು ಜನ ಹೊಯ್ಸಳರ ವಾಸ್ತುಶಿಲ್ಪ ನಿರ್ಮಾಣ ಮಾಡಲಿಕ್ಕೆ ಹೋದರು ಅಂತ ಹೇಳಿದರೆ, ಲಕ್ಕುಂಡಿಯಲ್ಲಿ ಆರು ಜನ ಶಿಲ್ಪಿಗಳ ಹೆಸರು ಸಿಕ್ಕಿದರೆ ಇಪ್ಪತ್ತೆರಡು ಆರು ಎಷ್ಟಾಯಿತು? ಇಪ್ಪತ್ತ ಎಂಟಾಯಿತು.
ಎಂಟು.
ಅದ್ರ ಜೊತೆಗೆ ಮೊನ್ಮೊನ್ನೆ ಮತ್ತೆ ಎರಡು ಜನ ಶಿಲ್ಪಿಗಳ ಹೆಸರು ರಾಷ್ಟ್ರಕೂಟರ ಕಾಲದ ಶಾಸನ ಗದಗಿನಲ್ಲಿ ಒಂಬೈನೂರ ಇಪ್ಪತ್ತ್ನಾಲ್ಕರ ಶಾಸನ ಜೋಡು ಮಾರುತಿ ದೇವಸ್ಥಾನದ ಹತ್ರ ಸಿಗುತ್ತೆ. ಹೀಗಾಗಿ ಅನೇಕ ಶಾಸನಗಳು ಸಿಗ್ತಾ ಇರೋದ್ರಿಂದ, ಇಲ್ಲಿ ಅನೇಕ ಶಿಲ್ಪಿಗಳ ಹೆಸರು ಸಿಗ್ತಾ ಇರೋದ್ರಿಂದ ಒಟ್ಟಾರೆ ಇದುವರೆಗೆ ಇಲ್ಲಿ ಎಲ್ಲೂ ದಕ್ಷಿಣಾಚಾರ್ಯ ಅಂತ ಸಿಕ್ಕಿಲ್ಲ ನಮಗೆ.
ಅದು ಲಕ್ಕುಂಡಿನ ಕಡ್ದವರು ಲ
ಈ ಭಾಗದೊಳಗೆ ದಕ್ಷಿಣಾಚಾರ್ಯ ಪದ್ಧತಿ ಗುಡಿಗಳಿಗೆ ಅವರು ಜಕಣಾಚಾರ್ಯ ಅಂತ ಕರೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸಹ ಜಕಣಾಚಾರ್ಯ ಗುಡಿಗಳಿಗೆ ಹೇಮಾಂಡಪ್ಪ ಅಂತ ಅಂತ ಕರೀತಾ ಇದ್ದಾರೆ ಇವತ್ತಿಗೂ. ಹೀಗಾಗಿ ಇಲ್ಲಿ ಅವರು ಹೇಮಾಂಡಪ್ಪ ಅಂತ ಅಂತ ಕರೆದ್ರೆ ಇವರು ಜಕಣಾಚಾರ್ಯ ಕರೆದಿದ್ದಾರೆ. ಒಟ್ಟಾರೆ ಶಿಲ್ಪಿಗಳ ಹೆಸರು ನಮ್ಗೆ ಸಿಕ್ಕರೆ ಶಾಸನೋಕ್ತವಾಗಿ ಅಂತ ಹೇಳ್ತೀವಿ. ಶಾಸನೋಕ್ತ ಶಿಲ್ಪಿಗಳನ್ನು ನಾವು ದಾಖಲೀಕರಣ ಮಾಡ್ತೀವಿ. ಇಲ್ಲಿ ಕೆಲವು ಜನ ಹೇಳುವಂಥ ವಿಷಯಗಳು ಅವರ ಅಭಿಪ್ರಾಯ ಹೊರತು ಅದು ನನ್ನ ಅಭಿಪ್ರಾಯ ಅಲ್ಲ ಅಂತ ಹೇಳ್ತಾ, ಒಟ್ಟಾರೆ ಇತಿಹಾಸಕ್ಕೆ ಶಾಸನಗಳು ಮತ್ತು ಪುರಾತತ್ವಗಳು ಏನು ಪ್ರಾಚ್ಯವಸ್ತು ಸಿಗ್ತಾವ ಆಧಾರ ಅಂತ ಹೇಳ್ತಾ, ಇದುವರೆಗೆ ಲಕ್ಕುಂಡಿ ಏನದ ದೇವಾಲಯಗಳ ಕುರಿತು ಅನೇಕರು ಪುಸ್ತಕ ಬರೆದಿದ್ದಾರೆ. ಅದರೊಳಗೆ ಲಕ್ಕುಂಡಿ ಕಲೆ ಬಲೆ ಅನ್ನುವಂಥದ್ದು ಈ ದಿಶೆಯೊಳಗೆ ನಾವೇನು ಕೆಲಸ ಮಾಡಿದ್ವಿ ಅದು ಪ್ರಮುಖವಾದದ್ದು ಅಂತ ಹೇಳ್ತಾ, ಲಕ್ಕುಂಡಿ ಕಲೆ ಬಲೆ ಪುಸ್ತಕ ತಾವು ಓದಬೇಕಂತ ಹೇಳಿ ನಾ ಲಕ್ಕುಂಡಿ ಇತಿಹಾಸದ ಬಗ್ಗೆ ಇನ್ನೂ ಹೆಚ್ಚು ಹೇಳಬೇಕು, ಅದನ್ನು ಮತ್ತೊಮ್ಮೆ ಹೇಳ್ತೀನಿ. ನಮಸ್ಕಾರ.
ಸರಿ.